ಗೃಹಲಕ್ಷ್ಮಿ ಬಗ್ಗೆ ಲೈವ್ ಅಪ್ಡೇಟ್ ಕೊಡಲು ಬಂದಿದ್ದೇನೆ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿಯ 16ನೇ ಕಂತು ಮತ್ತು 17ನೇ ಕಂತಿನ ಬಗ್ಗೆ ತುಂಬಾ ದಿನಗಳಿಂದ ಕಾಯ್ತಾ ಇದ್ದೀರಾ. ಇದುವರೆಗೂ ಯಾರಿಗೂ ಹಣ ಬಿಡುಗಡೆ ಆಗಿಲ್ಲ. ಅದರ ಬಗ್ಗೆ ನಿಮಗೆ ಈಗ ಲೈವಲ್ಲಿ ನಾನು ಅಪ್ಡೇಟ್ ಮಾಡೋಣ ಅಂತ ಬಂದಿದ್ದೀನಿ. ಹೌದು ಸ್ನೇಹಿತರೆ, ನೋಡಿ, ಈಗ 16ನೇ ಕಂತು ಮತ್ತು 17ನೇ ಕಂತಿನ ಹಣ ಬಿಡುಗಡೆ ಮಾಡೋದಕ್ಕೆ ಕೂಡ ಮಾಹಿತಿ ಸಿಗ್ತಾ ಇದೆ. ನೀವು ಯಾರೆಲ್ಲ ಈ ಲೈವ್ ನೋಡ್ತಾ ಇದ್ದೀರಾ, ನಿಮಗೆ ಒಂದು ಒಳ್ಳೆ ನ್ಯೂಸ್ ಅಂತೂ ಇದೆ. ನೋಡಿ ಸ್ನೇಹಿತರೆ, ಹಾಗಿದ್ರೆ ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತೀನಿ. ಹೌದು ನೋಡಿ, ಏನಕ್ಕೆ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತು ತುಂಬಾನೇ ಡಿಲೇ ಆಗ್ತಾ ಇದೆ. ಇದುವರೆಗೂ ಬಿಡುಗಡೆ ಆಗಲಿಲ್ಲ. ಏನಕ್ಕೆ ಬಿಡುಗಡೆ ಆಗಿಲ್ಲ, ಸರ್ಕಾರದವರು ಏನು ಉತ್ತರ ಕೊಡ್ತಾ ಇದ್ದಾರೆ, ಏನಕ್ಕೆ ಕಾರಣಗಳು ಅಂತ ಅಂದ್ಬಿಟ್ಟು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ನೋಡಿ, ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ ಇವತ್ತಿನ ಅಪ್ಡೇಟ್ ಏನಂತಂದ್ರೆ, ಗೃಹಲಕ್ಷ್ಮಿ ಯೋಜನೆ ತುಂಬಾ ದಿನಗಳಿಂದ ಪೆಂಡಿಂಗ್ ಅಲ್ಲೇ ಇದೆ. ಸರ್ಕಾರದವ್ರು ಹೇಳ್ತಾ ಇರೋದು ತಾಂತ್ರಿಕ ದೋಷ ಇದೆ, ಆ ಕಾರಣಕ್ಕೆ ನಾವು ಹಣ ಬಿಡುಗಡೆ ಆಗೋದಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರದಿಂದ ಹೇಳ್ತಾ ಇರೋ ಮಾಹಿತಿಗಳೇ ಬೇರೆ ಇದೆ, ಆದರೆ ಒಳಗಡೆ ಬೇರೆ ಜನ ಮಾತಾಡ್ಕೋತಾ ಇರೋದೇ ಬೇರೆ ತರ ಇದೆ. ಕಾರಣ ಏನಂತಂದ್ರೆ, ಈಗ ರಾಜ್ಯ ಸರ್ಕಾರದಿಂದ ಹಣ ಬಿಡುಗಡೆ ಆಗಿಲ್ಲ, ಸರ್ಕಾರದ ಬೊಕ್ಕಸದಲ್ಲಿ ಹಣ ಇಲ್ಲ ಅಂತ ಅಂದ್ಬಿಟ್ಟು ಹೊರಗಡೆ ತುಂಬಾ ಜನ ಮಾತಾಡ್ಕೋತಾ ಇದ್ದಾರೆ. ಮಹಿಳೆಯರು ಕೂಡ ನೋಡಿ, ತುಂಬಾ ಕಡೆ ನಾವು ಗಲಾಟೆ ಮಾಡಬೇಕಾಗುತ್ತೆ, ಧರಣಿಗಳು ಮಾಡಬೇಕಾಗುತ್ತೆ, ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಇದುವರೆಗೂ ಇನ್ನೂ ಬಿಡುಗಡೆ ಆಗಿಲ್ಲ ಅಂತ ಅಂದ್ಬಿಟ್ಟು ತುಂಬಾ ಕಡೆ ಮಹಿಳೆಯರು ತುಂಬಾ ಸರ್ಕಾರದ ನಡೆ ಬಗ್ಗೆ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ದಾರೆ. ನೋಡಿ, ಇವತ್ತಿನ ಅಪ್ಡೇಟ್ ಏನಂತಂದ್ರೆ, ಗೃಹಲಕ್ಷ್ಮಿ ಯೋಜನೆಯದು ತುಂಬಾ ದಿನಗಳಿಂದ ಹಣ ಬಿಡುಗಡೆ ಆಗಿಲ್ಲ, ಆ ಕಾರಣದಿಂದ ನಾವು ಹಣ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಹಾಗಿದ್ರೆ ಇವತ್ತಿನ ಮಾಹಿತಿ ಏನಂತ ಇದೆ ಅಂತಂದ್ರೆ, ಅಪ್ಡೇಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸರ್ಕಾರದಿಂದ ತುಂಬಾ ಡಿಲೇ ಮಾಡ್ತಾನೆ ಇದ್ದಾರೆ. ಯಾಕಂದ್ರೆ ಡಿಸೆಂಬರ್ನಲ್ಲಿ 16ನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಯ್ತು. ಈಗ ಜನವರಿ ಮುಗೀತಾ ಬರ್ತಾ ಇದೆ, ಈಗ 17ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಬೇಕು. ಇದುವರೆಗೂ ಹಣ ಬಿಡುಗಡೆ ಮಾಡಲಿಲ್ಲ. ತುಂಬಾ ದಿನಗಳಿಂದ ಕಾಯ್ತಾನೆ ಇದ್ದೀರಾ, ಎಲ್ಲರೂ ಕಾಯ್ತಾನೆ ಇದ್ದೀರಾ. ನಾವು DBT ಆ್ಯಪಲ್ಲಿ ಡೈಲಿ ಚೆಕ್ ಮಾಡ್ತಾ ಇದ್ದೀವಿ. ಕೇವಲ 16ನೇ ಕಂತಿನ ಹಣ ಬೆರಳೆಣಿಕೆ ಅಷ್ಟು ಜನಗಳಲ್ಲಿ ಮಾತ್ರ ಬಿಡುಗಡೆ ಆಯಿತು, ತುಂಬಾ ಜನಕ್ಕೆ ಬಿಡುಗಡೆ ಆಗಿಲ್ಲ. ಹಾಗೆ ಅನ್ನಭಾಗ್ಯ ಯೋಜನೆ ಹಣ ಕೂಡ ಅಷ್ಟೇ, ತುಂಬಾ ಜನಕ್ಕೆ ಹಣ ಬಿಡುಗಡೆ ಆಗಲಿಲ್ಲ. ಸ್ವಲ್ಪ ಸ್ವಲ್ಪ ಅಲ್ಲಲ್ಲಿ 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 ಬಿಡುಗಡೆ ಆಗ್ತಾ ಇದೆ. ಬೆಂಗಳೂರು ನಗರದಲ್ಲೂ ಕೂಡ ಸ್ವಲ್ಪ ಜನಕ್ಕೆ ಬಿಡುಗಡೆ ಆಗಿದೆ. ನಮ್ಮ ಮನೆ ಪಕ್ಕದಲ್ಲಿರೋರು ಕೂಡ 2 ತಿಂಗಳದ ಹಣ ಬಿಡುಗಡೆ ಆಗಿದೆ ಅನ್ನಭಾಗ್ಯ ಯೋಜನೆದು, ಇನ್ನ 2 ತಿಂಗಳು ಪೆಂಡಿಂಗ್ ಇದೆ. ನೋಡಿ ಸ್ನೇಹಿತರೆ, ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಸರ್ಕಾರದವ್ರು ಹೇಳ್ತಾ ಇರೋದು ಈಗ eKYC ಮಾಡಿಲ್ಲ, ಆ ಕಾರಣದಿಂದ ಡಿಲೇ ಆಯಿತು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರದವರು ಬರೀ ನೆಪಕ್ಕೆ eKYC ಹೇಳ್ತಾ ಇದ್ದಾರೆ. ಆದರೆ eKYC ಮಾಡಿರೋರ್ಗೆ ತುಂಬಾ ಜನ ಮಾಡಿರೋರು ಇದ್ದಾರೆ, ಅವ್ರಿಗೆಲ್ಲ ಹಣ ಬಿಡುಗಡೆ ಆಗ್ಲಿಲ್ಲ. ಆ ಕಾರಣದಿಂದ ಸರ್ಕಾರದ ನಡೆನ ತುಂಬಾ ಜನಗಳು ಬೇಜಾರು ಮಾಡ್ಕೋತಾ ಇದ್ದಾರೆ. ಲೈವ್ ಅಪ್ಡೇಟ್ ಏನಕ್ಕೆ ಬಂದಿದ್ದೀನಿ ಅಂದ್ರೆ ನೋಡಿ, ನಾನು ಬೆಳಗ್ಗೆಯಿಂದ ನಾನು ಚೆಕ್ ಮಾಡ್ತಾನೆ ಇದ್ದೆ, ಇವತ್ತು ಹಣ ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ಆದ್ರೆ ಸರ್ಕಾರದವ್ರು ಹೇಳಿದ್ದು ಆಟೋಮೆಟಿಕ್ ಆಗಿ ಕಂಪ್ಯೂಟರ್ ಅಲ್ಲಿ ತಗೊಳ್ತಾ ಇದೆ, ಎಷ್ಟು ಜನಕ್ಕಾಗುತ್ತೋ ಅಷ್ಟು ಜನ ತಗೊಂಡು ಡೈರೆಕ್ಟ್ ಆಗಿ DBT ಮುಖಾಂತರ ಹಣ ವರ್ಗಾವಣೆ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ. ನೋಡಿ, ಹಾಗಿದ್ರೆ ಎಷ್ಟು ಜನಕ್ಕೆ ಇವತ್ತು ಅಪ್ಡೇಟ್ ಆಗಿದೆ ಅಂತ ಅಂದ್ಬಿಟ್ಟು ನಾನು ಚೆಕ್ ಮಾಡಬೇಕಾದ್ರೆ ಅದು ಎರರ್ ಅಂತ ಬರ್ತಾ ಇದೆ, ಇನ್ನ ಅದು ಕ್ಲೀನ್ ಆಗಿ ಅಪ್ಡೇಟ್ ತೋರಿಸ್ತಾ ಇಲ್ಲ. ಸರ್ಕಾರದ ಮಾಹಿತಿ ಪ್ರಕಾರ ಹೇಳ್ತಾ ಇರೋದೇನಂತಂದ್ರೆ ಅವರು ಈಗ ಒಂದು 10% ಮಹಿಳೆಯರಿಗೆ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ 16ನೇ ಕಂತಿನ ಹಣ ಬರೀ 10% ಅಂದ್ರೆ ನೋಡಿ, ನಿಮ್ಗೆಲ್ಲ ಗೊತ್ತಿದೆ, ಇಡೀ ರಾಜ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿರೋದು 1 ಕೋಟಿ 26 ಲಕ್ಷ ಜನ ಇದ್ದಾರೆ. ಅದ್ರಲ್ಲಿ 10% ಅಂದ್ರೆ ಬರೀ 12 ಲಕ್ಷ ಜನಕ್ಕೆ ಮಾತ್ರ ಹಣ ಬಿಡುಗಡೆ ಆಗಿದೆ, ಅದೇ ಬೆರಳೆಣಿಕೆ ಅಷ್ಟು ಜನರಲ್ಲಿ. ಈಗ ಸರ್ಕಾರದವ್ರು ಹೇಳ್ತಾ ಇರೋದೇನಂತಂದ್ರೆ ನಾವು ಹಣ ಬಿಡುಗಡೆ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ನಿಲ್ಸೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ ಮೇಡಮ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದು, ನಾವು ನೋಡಿ ಸರ್ಕಾರದಿಂದ ಒಂದೊಂದ್ಸತಿ ಸರ್ಕಾರಿ ನೌಕರರಿಗೂ ಕೂಡ ಹಣ ಬಿಡುಗಡೆ ಆಗೋದು ಲೇಟ್ ಆಗುತ್ತೆ, ಹಾಗಂತ ನಾವು ಅವ್ರಿಗೆ ಮುಂದಿನ ತಿಂಗಳು ಹಣ ಸೇರ್ ಒಟ್ಟಿಗೆ ಹಾಕ್ತೀವಿ. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಕೂಡ ನಾವು ಈ ಸರ್ತಿ ಡಿಲೇ ಆಗಿದೆ, ಆದರೆ ಒಟ್ಟಾಗಿ ನಾವು ಫೆಬ್ರವರಿಯಲ್ಲಿ 4,000 ಜಮೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಕೂಡ ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ, ಹಾಗಿದ್ರೆ ಫೆಬ್ರವರಿಯಲ್ಲಿ ಹಣ ಬಿಡುಗಡೆ ಆಗ್ತೈತೆ ಇಲ್ಲ ಜನವರಿ ಕೊನೆಯಲ್ಲಿ ಬಿಡುಗಡೆ ಆಗುತ್ತೆ ಅಂತ ನೋಡೋದಾದ್ರೆ, ನಮಗಿರೋ ಮಾಹಿತಿ ಪ್ರಕಾರ ಈ ತಿಂಗಳಲ್ಲಿ ಹಣ ಬಿಡುಗಡೆ ಆಗೋದು ಡೌಟೇ ಇದೆ. ಯಾಕಂತಂದ್ರೆ ಫೆಬ್ರವರಿಯಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಹಿತಿಗಳು ಸ್ವಲ್ಪ ಸಿಗ್ತಾ ಇದ್ದಾವೆ. ನೀವೆಲ್ಲ ಕಾಯ್ತಾ ಇದ್ದೀರಾ ತುಂಬಾ ದಿನದಿಂದ, ಇವತ್ತು ಹಣ ಬರುತ್ತೆ ನಾಳೆ ಹಣ ಬರುತ್ತೆ ಅಂತ ಅಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರು ತುಂಬಾ ದಿನದಿಂದ ಕಾಯ್ತಾ ಇದ್ದೀರಾ. ಯಾಕಂತಂದ್ರೆ ನಿಮ್ಗೂ ಬೇಜಾರಾಗಿದೆ. ಕಾರಣ ಏನಂದ್ರೆ ಹೋದ್ ತಿಂಗಳೇ ಬರಬೇಕಾಗಿತ್ತು ಡಿಸೆಂಬರ್ನಲ್ಲಿ, ಆದ್ರೆ ಇನ್ನೂ ಬಂದಿಲ್ಲ. ಈಗ ಇವತ್ತು ಬರುತ್ತೆ ನಾಳೆ ಬರುತ್ತೆ, ನೀವು ಎಲ್ಲ ಚಾನಲ್ಗಳು ನೋಡ್ತಾ ಇರ್ತೀರಾ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ತಾನೆ ಇದ್ದಾರೆ, ಆದ್ರೆ ಇನ್ನೂ ಬಿಡುಗಡೆ ಆಗಿಲ್ಲ. ಇವತ್ತಿನ ಮಾಹಿತಿ ಏನಿದೆ ಅಂತಂದ್ರೆ ನೋಡಿ ಸ್ನೇಹಿತರೆ, ಈಗ ರಾಜ್ಯ ಸರ್ಕಾರದವ್ರು ಹೇಳ್ತಾ ಇರೋದು ಖಜಾನೆಯಲ್ಲಿ ದುಡ್ಡಿದೆ. ಯಾಕೆಂತಂದ್ರೆ ರಾಜ್ಯ ಸರ್ಕಾರದವ್ರು ಹೇಳ್ತಾ ಇರೋದು DBT ನಾವು ಮಾಡ್ಬೇಕಂತನ್ಬಿಟ್ಟು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ವರ್ಗಾವಣೆ ಮಾಡಿ ನಾವು ತುಂಬಾ ದಿನನೇ ಆಗಿದೆ. ಆದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ DBT ಮುಖಾಂತರ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ, ಗೃಹಲಕ್ಷ್ಮಿ ಯಜಮಾನಿಯರಿಗೆ ಹಣ ವರ್ಗಾವಣೆ ಆಗಿಲ್ಲ ಅಂತ ಅಂದ್ಬಿಟ್ಟು ಮಾಹಿತಿ ಕೊಡ್ತಾ ಇದ್ದಾರೆ. ಆ ಕಾರಣದಿಂದ ಡಿಲೇ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರದವ್ರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಆದ್ರೆ ಯಾರು ಏನೇ ಹೇಳಿದ್ರು ಗ್ಯಾರಂಟಿ ಯೋಜನೆಗಳನ್ನ ನಾವು ಮುಂದೆ ಉರ್ಸ್ತೀವಿ ಅಂತ ಅಂದ್ಬಿಟ್ಟು ರಾಜ್ಯ ಸರ್ಕಾರದವ್ರು ಹೇಳಿ, ಗ್ಯಾರಂಟಿ ಯೋಜನೆಯಲ್ಲಿ ಬಹುಮುಖ್ಯವಾದದ್ದು ಗೃಹಲಕ್ಷ್ಮಿ ಯೋಜನೆ. ಏಕೆಂದ್ರೆ ಈಗ 15 ಕಂತು ಹಣ ಬಿಡುಗಡೆ ಮಾಡಿದ್ದಾರೆ. ಈ 15 ಕಂತು ಹಣ ಬಿಡುಗಡೆ ಮಾಡಿರೋದ್ರಿಂದ ಪ್ರತಿ ಮಹಿಳೆಯರು ಅನ್ಕೊಂತಾರೆ, ಈ ತಿಂಗಳು 2000 ಬರುತ್ತೆ, ಏನಕ್ಕಾದ್ರೂ ಆಗುತ್ತೆ ಅಂತ. ಅವ್ರು ಏನಕ್ಕೋ ಮನೆ ಖರ್ಚಿಗೋ ಮತ್ತೊಂದಕ್ಕೋ ಇನ್ನೊಂದಕ್ಕೋ ಯೋಚನೆ ಮಾಡ್ಕೊಂಡಿರ್ತಾರೆ. ಆ ಥರ ಈ ತಿಂಗಳಲ್ಲಿ ಬಂದಿಲ್ಲ ಅಂತಂದಾಗ ಸಹಜವಾಗಿ ಎಲ್ಲರಿಗೂ ಬೇಸರ ಆಗಿರ್ತೈತೆ. ಆ ಕಾರಣದಿಂದ ಮಹಿಳೆಯರು ಕೂಡ ಅಲ್ಲಲ್ಲಿ ಸ್ವಲ್ಪ ನಾವು ಧರಣಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಕೂಡ ಹೇಳ್ತಾ ಇದ್ದಾರೆ. ಆದರೆ ಗೃಹಲಕ್ಷ್ಮಿ ಯೋಜನೆ ಹಣ ನಿಮಗೆ ಖಂಡಿತವಾಗ್ಲೂ ಬರುತ್ತೆ, ಬರೋದಿಲ್ಲ ಅಂತ ಹೇಳೋದಿಲ್ಲ. ಸ್ವಲ್ಪ ಡಿಲೇ ಆಗುತ್ತೆ, ನೀವು ಕಾಯಲೇಬೇಕಾಗುತ್ತೆ. ಇನ್ನೂ ಒಂದು ಸ್ವಲ್ಪ ದಿನ, ಇನ್ನೂ ಒಂದು 3-4 ದಿವಸ ಆದರೂ ಕಾಯಬೇಕಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಆಗಿದ್ರೆ 16ನೇ ಕಂತಿನ ಹಣದ ಜೊತೆಗೆ 17ನೇ ಕಂತಿನ ಹಣನೂ ಒಟ್ಟಿಗೆ ಬರುತ್ತೆ ಅಂತ ನೋಡೋದಾದ್ರೆ, ರಾಜ್ಯ ಸರ್ಕಾರದವ್ರು ಹೇಳ್ತಾ ಇರೋದು ಹೌದು, ನಾವು ಆದ್ರೆ ಈಗ 16ನೇ ಕಂತಿನ ಹಣದ ಜೊತೆಗೆ 17ನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಅಂದ್ಬಿಟ್ಟು ಮಾಹಿತಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಆದ್ರೆ ಕಾದ್ ನೋಡ್ಬೇಕಾಗಿದೆ ಸರ್ಕಾರದವ್ರ ನಡೆ ಏನಿದೆ ಅಂತ ಅಂದ್ಬಿಟ್ಟು. ಈಗ ಸದ್ಯಕ್ಕೆ 16ನೇ ಕಂತಿನ ಹಣ ಒಂದು ಬಿಡುಗಡೆ ಮಾಡಲಿ ಅಂತ ಅಂದ್ಬಿಟ್ಟು ಕೂಡ ಮಾಹಿತಿಗಳು ಬರ್ತಾ ಇದ್ದಾವೆ. ಆದ್ರೆ ಸರ್ಕಾರದ ನಡೆ ನೋಡ್ಬೇಕಾಗಿದೆ. ನೋಡಿ ಸ್ನೇಹಿತರೆ, ಆಗಿದ್ರೆ ಎಲ್ಲಾ ಮಹಿಳೆಯರು ತುಂಬಾ ದಿನಗಳಿಂದ ಕಾಯ್ತಾನೆ ಇದ್ದೀರಾ, 16ನೇ ಕಂತಿನ ಹಣ ಬಿಡುಗಡೆ ಆಗ್ಲಿ ಬಿಡುಗಡೆ ಆಗ್ಲಿ ಅಂತ ಅಂದ್ಬಿಟ್ಟು. ಇನ್ನೂ ಬಿಡುಗಡೆ ಆಗ್ಲಿಲ್ಲ. ನೋಡ್ಬೇಕು ನಮ್ಮ ಸರ್ಕಾರದವರು ಅವರು ಯಾವ ತರ ಇದಾಗುತ್ತೆ ಅಂದ್ರೆ, ಸರ್ಕಾರದ ಖಜಾನೆಯಲ್ಲಿ ಹಣ ಇದ್ರೆ ಪಟ್ ಅಂತ ಒಂದೇ ಸರ್ತಿ ಹಣ ವರ್ಗಾವಣೆ ಆಗ್ಬಿಡುತ್ತೆ ಎಲ್ಲ ಮಹಿಳೆಯರಿಗೆ. ಹಣ ಕಡಿಮೆ ಇರೋ ಕಾರಣದಿಂದ ಕೂಡ ಡಿಲೇ ಆಗ್ತಾ ಇರ್ಬೋದು. ಏಕೆ ಅಂತಂದ್ರೆ ಗ್ಯಾರಂಟಿ ಯೋಜನೆಗಳ ಹಣ ಅಂದ್ರೆ ತುಂಬಾ ದೊಡ್ಡದಾಗಿದೆ. ಯಾಕಂದ್ರೆ ಪ್ರತಿ ತಿಂಗಳು 2400 ಕೋಟಿ ಬೇಕು ಗೃಹಲಕ್ಷ್ಮಿ ಯೋಜನೆಗೆ. ಅದ್ರ ಜೊತೆಗೆ ಮತ್ತೆ ನಿಮ್ಗೆಲ್ಲ ಗೊತ್ತಿದೆ, ಶಕ್ತಿ ಯೋಜನೆಗೆ ದುಡ್ಡು ಹಂಚಬೇಕು, ಅದ್ರ ಜೊತೆಗೆ ಗೃಹ ಜ್ಯೋತಿಗೆ ದುಡ್ಡು ಹಂಚಬೇಕು, ಮತ್ತೆ ಯುವ ನಿಧಿಗೆ ದುಡ್ಡು ಹಂಚಬೇಕು, ಈ ಅನ್ನಭಾಗ್ಯ ಯೋಜನೆ ಕೂಡ ದುಡ್ಡು ಹಂಚಬೇಕು. ಸರ್ಕಾರಕ್ಕೆ ದೊಡ್ಡ ಕಷ್ಟನೇ ಆಗ್ತಾ ಇದೆ, ಪ್ರತಿ ತಿಂಗಳು ಇಷ್ಟಿಷ್ಟು ಹಣ ಹಂಚಬೇಕು, ಮತ್ತೆ ಅಭಿವೃದ್ಧಿ ಜೊತೆಗೂ ಹೋಗ್ಬೇಕು. ನಿಮ್ಗೆಲ್ಲ ಗೊತ್ತಿದೆ ನೋಡಿ, ಮೂಲಭೂತ ಸೌಕರ್ಯಗಳು ಸರ್ಕಾರದಿಂದ ಕೊಡಬೇಕು, ರಸ್ತೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಮೂಲಭೂತ ಸೌಕರ್ಯಗಳಿಗೂ ಡೆವಲಪ್ಮೆಂಟ್ಗೆ ದುಡ್ಡು ಬೇಕು. ಆ ಕಾರಣದಿಂದ ಸ್ವಲ್ಪ ಡಿಲೇ ಆಗ್ತಾ ಇದೆ. ಏನಕ್ಕೆ ಅಂತಂದ್ರೆ ನೋಡಿ, ಗೃಹಲಕ್ಷ್ಮಿ ಗ್ಯಾರಂಟಿ ಯೋಜನೆಗಳಿಗೆ ಹಣ ಬಿಡುಗಡೆ ಮಾಡಿಬಿಟ್ರೆ ಡೆವಲಪ್ಮೆಂಟ್ಗೆ ದುಡ್ಡಿರಲ್ಲ, ಮತ್ತೆ ಸರ್ಕಾರಿ ನೌಕರರಿಗೆ ಸಂಬಳ ಕೊಡಬೇಕು, ಅವ್ರಿಗೂ ದುಡ್ಡಿರಲ್ಲ. ಆ ಕಾರಣದಿಂದ ಸ್ವಲ್ಪ ಡಿಲೇ ಆಗಿದೆ. ಎಲ್ಲ ಗೃಹಲಕ್ಷ್ಮಿಯರು ಆತಂಕ ಪಡೋದು ಬೇಡ, ಆದಷ್ಟು ಬೇಗ ಅಂದರೆ ಇನ್ನೊಂದು 3-4 ದಿವಸ ನೀವು ಕಾಯಬೇಕಾಗುತ್ತೆ, ಹಣ ಬಿಡುಗಡೆ ಆಗುತ್ತೆ. ನೋಡಿ ಸ್ನೇಹಿತರೆ, ಇದು ಇವತ್ತಿನ ಗೃಹಲಕ್ಷ್ಮಿ ಯೋಜನೆ ಡೀಟೇಲ್ಸ್ ಬಗ್ಗೆ ಲೈವ್ ಬಂದು ಹೇಳ್ಬೇಕನ್ನಿಸ್ತು. ಈ ಮಾಹಿತಿ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. Thank you, ಧನ್ಯವಾದಗಳು, ಶುಭ ದಿನ.